ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. Welcome back to Misheeta Vlogs. ಎಲ್ಲರೂ ಹೆಂಗಿದ್ದೀರ ಕಣ್ರಿ? ಚೆನ್ನಾಗಿದ್ದೀರಾ? ನಾವು ತುಂಬ ಚೆನ್ನಾಗಿದ್ದೀವಿ ಕಣ್ರಿ. ನೀವೆಲ್ಲನೂ ಚೆನ್ನಾಗಿರ್ಬೇಕಂತ ಭಗವಂತ ಕೇಳ್ತಾ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ ಕಣ್ರಿ. ಇದು ಹೂವು ಹೊಲಿತಾ ಇರೋದು ಬಂದು ಶುಕ್ರವಾರ ಸಂಜೆ ಹೂವು ಚಾಮಂತಿ ಮತ್ತು ರೋಸಾ ಎರಡು ಸೇರಿ 1.5 ಕೆಜಿ ತಗೊಬಂದಿದ್ದೆ ಕಣ್ರಿ. ಚಾಮಂತಿ ಸ್ವಲ್ಪ ರೇಟ್ ಜಾಸ್ತಿ ಆಗಿದೆ, 220 ರೂಪಾಯಿ ಕೆಜಿ. ರೋಸ್ ಅರ್ಧ ಕೆಜಿ ಬಂದು 100 ರೂಪಾಯಿ. ಹಬ್ಬಕ್ಕೆಲ್ಲ ರೇಟ್ಗಳು ಜಾಸ್ತಿ ಆಗಿದೆ. ಶುಕ್ರವಾರ ತರಿಸ್ಕೊಂಡಿದ್ದೆ. ಅವತ್ತು ಈವ್ನಿಂಗೆ ಹೊಲ್ದಿಕ್ಬಿಡೋಣ ಅಂತೇಳ್ಬಿಟ್ಟು ಶುಕ್ರವಾರ ಸಂಜೆನೇ ಕೆಲಸದಿಂದ ಬಂದಿದ್ದ ತಕ್ಷಣ ಕೈಕಾಲು ಮುಖ ತೊಳ್ಕೊಂಡು ಹೂವು ಎಲ್ಲ ಹಾರಗಳೆಲ್ಲ ಹೊಲ್ದು ಫ್ರಿಜ್ಜಲ್ಲಿ ಇಕ್ಬಿಟ್ಟೆ ಕಣ್ರಿ. ಇನ್ನು ಶನಿವಾರ ಬೆಳಗ್ಗೆನೇ ಎದ್ದು ಬೇಗನೆ ಒಂದು 3:45ಗೆ ಎದ್ದೆ ಕಣ್ರಿ. 3:45ಗೆಲ್ಲ ಎದ್ದುಬಿಟ್ಟು ತಲೆಗೆ ಸ್ನಾನ ಮಾಡ್ಕೊಬಿಟ್ಟು ದೇವ್ರ ಮನೆ ಕ್ಲೀನ್ ಮಾಡ್ಕೊಬಿಡೋಣ. ಇನ್ನೆಲ್ಲ ಕೆಲಸ ಆಲ್ಮೋಸ್ಟು ಮನೆಗಳೆಲ್ಲ ಕ್ಲೀನ್ ಆಗೋಯ್ತು, ಪಾತ್ರೆಗಳೆಲ್ಲ ತೊಳೆದುಬಿಟ್ಟೆ. ಇನ್ನು ಫೈನಲ್ ಆಗಿರೋದು ಯಾವ ಕೆಲಸ ಅಂದರೆ ಇನ್ನು ದೇವ್ರ ಮನೆ ಒಂದು ಪೆಂಡಿಂಗ್ ಇದೆ. ಅದು ಬೇಗನೆ ಎದ್ದುಬಿಟ್ಟು 3:45ಗೆಲ್ಲ ಎದ್ದುಬಿಟ್ಟು ಸ್ನಾನ ಮಾಡಿಕೊಂಡು ದೇವ್ರ ಮನೆಯಲ್ಲಿರೋ ಪಾತ್ರೆಗಳೆಲ್ಲ ತೆಗ್ದು ಒಂದು ಟ್ರಬ್ಬಿಗೆ ಹಾಕ್ಕೊಬಿಡ್ತಾಯಿದ್ದೀನಿ ಕಣ್ರಿ. ನಾನು ಈ ಹುಣ್ಸೆಹಣ್ಣು ನೆನೆಸ್ಕೊಂಡ್ಬಿಡ್ತೀನಿ. ಹುಣ್ಸೆಹಣ್ಣು, ಕಲ್ಲು ಪೌಡ್ರು ಮತ್ತು ವಿಮ್ ಲಿಕ್ವಿಡ್ ಇಷ್ಟೇ ಕಣ್ರಿ ಹಾಕೋದು, ಇನ್ನೇನೋ ಹಾಕಲ್ಲ. ಆವತ್ತಿಂದ ಇದ್ರಲ್ಲೇ ನಾನು ಕ್ಲೀನಾಗಿ ತೊಳ್ಕೊಬರ್ತೀನಿ. ಹಿತ್ತಾಳೆದಾದರೆ ಪಳ ಪಳ ಅಂತ ಹೊಡೆಯುತ್ತೆ ಕಣ್ರಿ, ಯಾವುದೇ ಆಗಿರಲಿ, ತಾಮ್ರದ್ದಾಗಲಿ ಹಿತ್ತಾಳೆದಾಗಲಿ ನಾವು ಉಜ್ಜೋ ರೀತಿಯಲ್ಲಿರುತ್ತೆ ಎಲ್ಲನೂ ಅಷ್ಟೇ. ಅವೆಲ್ಲ ಫಸ್ಟೆಲ್ಲ ಒಂದು ಟ್ರಬ್ಬಿಗೆ ತಗೊಬಿಟ್ಟು ಎಲ್ಲ ಎತ್ಕೊಂಡು ಹೊರ್ಟೋಗ್ಬಿಟ್ಟು ಫಸ್ಟು ಹುಣ್ಸೆಹಣ್ಣು ನೆನ್ಸಿಕ್ಬಿಡ್ತೀನಿ ಕಣ್ರಿ. ಮನೆಗಳಲ್ಲೆಲ್ಲ ಹಬ್ಬದ ಕೆಲಸ ಎಲ್ಲ ಮುಗೀತಾ ಕಣ್ರಿ. ನಮ್ಮ ಮನೇಲಿ ಇನ್ನೂ ಸಾಗ್ತಾ ಇದೆ, ನಿಧಾನಕ್ಕೆ ಹೋಗ್ತಾ ಇದೆ. ಹಬ್ಬದ ಕೆಲಸ ಅನ್ನೋದು ಬೇಗನೆ ಮುಗಿಯೋದಿಲ್ಲ. ನನಗೆ ಬೇರೆ ಹುಷಾರಿಲ್ಲ, ಪಾತ್ರೆಗಳು ತೊಳೆದಾಗಿಂದ ಕೆಮ್ಮು, ನೆಗಡಿ, ಜ್ವರ, ಇದು ಶೀತ ಅಂತೂ ಕಡಿಮೆನೇ ಆಗ್ತಾಯಿಲ್ಲ. ಹಾಸ್ಪಿಟ್ಲಿಗೆ ಹೋಗಿದ್ದೆ. ಇದು ಈ ಶೀತಕ್ಕೆ ಕಿವಿ ನೋವೇ ಬಂದುಬಿಟ್ಟಿದೆ. ಶೀತ ಜಾಸ್ತಿ ಆದರೆ ಕಿವಿ ನೋವು ಬರುತ್ತೆ ಅಂತ ನನಗೆ ಇವತ್ತೇ ಕಣ್ರಿ ಗೊತ್ತಿರೋದು, ಅದಕ್ಕೆ ಮುಂಚೆ ನಂಗೆ ಗೊತ್ತೇ ಇರಲಿಲ್ಲ. ಏನು ಶುಕ್ರವಾರ ನೈಟ್ 12 ಗಂಟೆ ಹಂಗೆ ಕಿವಿ ನೋವು ಸ್ಟಾರ್ಟ್ ಆಗೋಯ್ತು, ಇರೋಕ್ಕಾಗಿಲ್ಲ. ಮನೆ ಮದ್ದು ಅಂತ ಮಾಡಿಕೊಂಡು ಕಿವಿಗೆ ಹಾಕ್ಕೊಂಡ್ಮೇಲೆ ಸ್ವಲ್ಪ ರಿಲೀಫ್ ಆಯಿತು. ಮತ್ತು ಅಲ್ಲ, ಗುರುವಾರ ನೈಟು ಕಿವಿ ನೋವು ಸ್ಟಾರ್ಟ್ ಆಗಿದ್ದು, ಶುಕ್ರವಾರ ಬೆಳಗ್ಗೆನೇ ಹಾಸ್ಪಿಟ್ಲಿಗೆ ಹೋಗಿ ಬಂದಮೇಲೆ ಸ್ವಲ್ಪ ರಿಲೀಫ್ ಆಯಿತು ಕಣ್ರಿ. ಶಿವಪ್ಪನಿಗೆ ಹೇಳ್ತಾಯಿದ್ದೆ, ಏನಪ್ಪ ಈ ಸರಿ ನಿಮ್ಮ ಹಬ್ಬ ಮಾಡೋಕ್ಕೆ ನನಗಾಗುತ್ತೋ ಇಲ್ವೋ, ಏನು ತಂದೆ, ಶಕ್ತಿನೇ ಇಲ್ಲ ದೇಹದಲ್ಲಿ, ಏನಪ್ಪ ಮಾಡೋದು ತಂದೆ, ಎಲ್ಲ ನಿನ್ನ ಇಚ್ಛೆ, ನೀನು ಹೆಂಗೆ ಮಾಡಿದ್ರೆ, ನೀನು ಹೆಂಗೆ ನಿನ್ನ ಹಬ್ಬನ ಮಾಡಿಸ್ಕೊಂಡ್ರೆ ಹಂಗೆ ನಾನು ಮಾಡ್ಕೊಂಡು ಹೋಗ್ತೀನಪ್ಪ ಅಂತೇಳ್ಬಿಟ್ಟು ದೇವ್ರ ಮೇಲೆ ಭಾರ ಹಾಕ್ಕೊಂಡು ಶುಕ್ರವಾರ ನೈಟ್ ಮಲ್ಕೊಂಡೆ ಕಣ್ರಿ. ಶುಕ್ರವಾರ ಇನ್ನೇನು ಮುಂಜಾನೆ ಎದ್ದೇಳ್ತೀನೋ ಇಲ್ವೋ, ಎದ್ದೇಳ್ತೀನೋ ಇಲ್ವೋ ಅಂದ್ಕೊಂಡೆ ಮಲ್ಕೊಂಡೆ. ಕರೆಕ್ಟಾಗಿ 3:45 ಕರೆಕ್ಟಾಗಿ ಗಂಟೆ ಹೊಡ್ದಂಗೆ ಎಬ್ಬಿಸ್ಬಿಟ್ರು. ಎದ್ದುಬಿಟ್ಟೆ. ಎದ್ದೇಳ್ಬೇಕು ಅನ್ನೋದಿದ್ದರೆ ಎದ್ದುಬಿಟ್ಟೆ ಅವತ್ತು. ಮತ್ತು ಮಾರನೇ ದಿನನೇ ಇಂಜೆಕ್ಷನ್ ಎಲ್ಲ ಹಾಕ್ಸ್ಕೊಬಂದಿದ್ದೆ ಶುಕ್ರವಾರ. ಇನ್ನು ತಲೆಗೆ ಸ್ನಾನ ಮಾಡ್ಕೊಳ್ದಿರ ಏನು ಕೆಲಸ ಮಾಡೋಕ್ಕಂತೂ ಆಗಲ್ಲ, ದೇವ್ರ ಕೆಲಸ ಅಂತೂ. ತಲೆಗೆ ಸ್ನಾನ ಮಾಡ್ಕೊಬಂದು ಫಸ್ಟು ನೀಟಾಗೆಲ್ಲ ತೊಳೆದು ಬಿಡ್ತಾಯಿದ್ದೀನಿ ಕಣ್ರಿ. ತೊಳೆದು ಆವಾಗಲೇ ಜಾಸ್ತಿ ದಿವಸ ಆಯಿತು, ಪಾತ್ರೆಗಳೆಲ್ಲನೂ ಕಪ್ಪಗಾಗೋಗಿತ್ತು. ಎಲ್ಲ ಭಗವಂತನ ಇಚ್ಛೆ, ನೀನು ಹೆಂಗೆ ಮಾಡಿಸ್ಕೊತೀಯ ಹಂಗೆ ಮಾಡಿಸ್ಕೊಪ್ಪ ಅಂತೇಳ್ಬಿಟ್ಟು ಎಲ್ಲ ನೀಟಾಗಿ ತೊಳೆದು ಇಕ್ಕೊಬಿಡ್ತಾಯಿದ್ದೀನಿ ಕಣ್ರಿ. ಇನ್ನು ನಮ್ಮ ಯಜಮಾನ್ರ ಮಗಳು ಮಲ್ಕೊಂಡಿದ್ರು. ನಾನು ಬೇಗ ಬೇಗನೆ ಮಾಡ್ಕೊತಾ ಇದ್ದೀನಿ, ಯಾಕಂದರೆ ಆವತ್ತೇ ನಾನು ಮನೆ ಮುಂದೆ ಎಲ್ಲ ನೀಟಾಗಿ ಶನಿವಾರದ ದಿನವೇ ನೀಟಾಗಿ ತೊಳ್ಕೊಬಿಟ್ರೆ ಇನ್ನು ಭಾನುವಾರ ಉಪವಾಸಗಳೆಲ್ಲ ಕಣ್ರಿ. ಭಾನುವಾರ ಉಪವಾಸ ಬಂದಿದೆ, ಮತ್ತು ಸೋಮವಾರ ಹಬ್ಬ ಬಂದಿದೆ ಕಣ್ರಿ. ಜಾಗರಣೆ ಎಲ್ಲ ಭಾನುವಾರದ ನೈಟೇ ಇರುತ್ತೆ. ಉಪವಾಸ ಯಾರ್ಯಾರು ಇರ್ತೀರ ಕಣ್ರಿ? ಶಿವಪ್ಪನ ಮೇಲೆ ಭಕ್ತಿ ಇರೋರು ಎಲ್ಲರೂ ಇರ್ತಾರೆ ಬಿಡ್ರಿ. ನಾನಂತೂ ಫುಲ್ ಉಪವಾಸ ಅಂತೂ ಇರಲ್ಲ, ಈ ಉಪವಾಸ ಅಂತೂ ಇಲ್ಲ, ನನಗೂ ಹುಷಾರಿಲ್ಲ, ಮಾತ್ರೆಗಳು ಬೇರೆ ತಗೊತಾ ಇದ್ದೀನಿ. ಅವಲಕ್ಕಿ ಗಿವಲಕ್ಕಿ ಏನಾದರೂ ಒಗ್ಗರಣೆ ಹಾಕ್ಕೊಂಡು ತಿನ್ನೋದೇ, ಇನ್ನೇನು ಮಾಡೋದು. ಬಾಡಿ ಸಹಕರಿಸ್ದಿದ್ರೆ ನಾವು ಏನು ಕೆಲಸನೂ ಮಾಡೋಕ್ಕಂತೂ ಆಗಲ್ಲ ಕಣ್ರಿ. ನನಗೆ ಹಬ್ಬ ಮಾಡೋದಕ್ಕೆ ಶಕ್ತಿ ಇರುತ್ತೋ ಇಲ್ವೋ ಅಂದ್ಕೊಂಡೆ, ಹೆಂಗೋ ಹಂಗೆ ಮೇಲಕ್ಕೆ ಎದ್ದು ಮಾಡ್ಕೊತಾ ಇದ್ದೀನಿ ಆ ಭಗವಂತನ ಇಚ್ಛೆಯಿಂದ. ನನಗೆ ಶಿವರಾತ್ರಿ ಹಬ್ಬ ಅಂದರೆ ಏನೋ ಒಂದು ಥರ ಖುಷಿ, ಏನೋ ಒಂಥರ ಸಂತೋಷ ಕಣ್ರಿ. ನಿಜ ಹೇಳ್ಬೇಕಂದ್ರೆ ಭಗವಂತ ಕೇಳ್ತಾ ಇರ್ತೀನಿ, ಅಕಸ್ಮಾತ್ ಏನಾನ ಮಂತ್ಲಿ ಪ್ರಾಬ್ಲಮ್ ಏನಾದರೂ ಬಂದರೆ ಅಯ್ಯೋ ಹಬ್ಬಕ್ಕೆ ಹಬ್ಬ ಸಿಗಲ್ವೇ ಏನಪ್ಪ ಎತ್ತಪ್ಪ ಅನ್ಕೊತೀನಿ. ಆ ಭಗವಂತ ಹೆಂಗೋ ಹಂಗೆ ತಪ್ಪಿಸ್ಬಿಡ್ತಾನೆ. ಮೊನ್ನೆ ವರ್ಷ ಅಂತೂ ಸಿಗೋದೇ ಇಲ್ಲ ಅಂದ್ಕೊಂಡೆ, ಮತ್ತೆ ಸಿಕ್ಕೋ ಥರ ಆಯಿತು. ಏನೋ ಒಂಥರ ಖುಷಿ, ಶಿವಪ್ಪನ ಮೇಲೆ ಅಪಾರವಾದ ಭಕ್ತಿ. ಏನೋ ಎಲ್ಲದಕ್ಕೂ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ನಾರಾಯಣ ನಾರಾಯಣ ಅನ್ಕೊತೀನಿ. ಕಷ್ಟನೋ ಸುಖ ನಮ್ಮ ಬಾಯಲ್ಲಿ ಬರೋದು ಅಂತೂ ಅವೆರಡೇ ಪದಗಳೇ, ಓಂ ನಮಃ ಶಿವಾಯ ನಾರಾಯಣಾಯ ಅಂತ. ಯಾಕಂದರೆ ಭಗವಂತ ನೆನೆಸ್ಕೊಂಡ್ರೆ ಇವತ್ತಲ್ಲ ನಾಳೆ ಒಳ್ಳೇದು ಮಾಡ್ತಾರೆ. ಮತ್ತು ನಾವು ಬೇರೆಯವ್ರ ಸುದ್ದಿ ಎತ್ಕೊಳೋದಕ್ಕಿಂತ ಭಗವಂತ ನಮ್ಮ ನಾಮಸ್ಮರಣೆ ಮಾಡೋದ್ರಿಂದ ನಮಗೆಲ್ಲ ತುಂಬಾ ಒಳ್ಳೆಯದಾಗುತ್ತೆ ಕಣ್ರಿ. ಪಾತ್ರೆಗಳೆಲ್ಲ ತೊಳೆದಿದ್ದಾಯಿತು, ನೀಟಾಗೆಲ್ಲ ಒರೆಸಿಕ್ಕೊಬಿಟ್ಟಿದ್ದೀನಿ, ನೋಡ್ತಾ ಇದ್ರಲ್ಲ. ಇನ್ನೊಂದು ಪ್ಲೇಟ್ ತಗೊಂಡು ಜಾವತ್ ಪೌಡ್ರು ಮತ್ತು ಗಂಧ ಅರಿಶಿನ ಹಾಕಿಬಿಟ್ಟು ಸ್ವಲ್ಪ ತೆಳ್ಳಗೆ ನೀರು ಹಾಕ್ಬಿಟ್ಟು ತೆಳ್ಳಗೆ ಕಲಸ್ಕೊಬಿಡ್ತೀನಿ. ಫಸ್ಟ್ ಇವು ಮೂರು ಇಟ್ಬಿಡ್ತೀನಿ ಕಣ್ರಿ. ಈ ಸೋಷಿಯಲ್ ಮೀಡಿಯಾಗೆ ಬಂದಮೇಲೆ ನಮಗೆ ಗೊತ್ತಿಲ್ಲದಿರೋದು ತುಂಬ ವಿಷಯಗಳೇ ಗೊತ್ತಾಗುತ್ತೆ ಕಣ್ರಿ. ದೇವ್ರ ಪೂಜೆ ಇದ್ರಲ್ಲೂ ಅಷ್ಟೇ ಕಣ್ರಿ. ನನಗೆ ಜಾವತ್ ಪೌಡ್ರ್ ವಿಷಯ ಫಸ್ಟ್ ಗೊತ್ತೇ ಇರಲಿಲ್ಲ. ಸೋಷಿಯಲ್ ಮೀಡಿಯಾಗೆ ಬಂದಮೇಲೆ ನೋಡ್ತಾ ಇರ್ತೀನಲ್ಲ ವೀಡಿಯೋಸ್, ಅದ್ರಲ್ಲಿ ಗೊತ್ತಾಯಿತು ಹಿಂಗೆ ಹಿಂಗೆ ಮಾಡಿದ್ರೆ ಒಳ್ಳೆಯದು ಅಂತೇಳ್ಬಿಟ್ಟು ಜಾವತ್ ಪೌಡ್ರ್ ಆವತ್ತಿಂದ ಉಪಯೋಗಿಸ್ತಾ ಇದ್ದೀನಿ. ತುಂಬ ಸ್ಮೆಲ್ ಅಂತ ಘಮ್ ಅಂತ ಇರುತ್ತೆ ಕಣ್ರಿ. ಅದೆಲ್ಲ ಅರಿಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ಒಂದು ಪಾತ್ರೆಗೆ ತಗೊಬಂದು ಇಲ್ಲಿ ದೇವ್ರ ಮನೆ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇನ್ನು ಫೋಟೋಗಳೆಲ್ಲ ಸಂಕ್ರಾಂತಿ ಹಬ್ಬಕ್ಕೆ ಒರೆಸಿದ್ದೆ ಕಣ್ರಿ, ಮತ್ತೆ ಯಾಕೋ ಮನಸ್ಸೊಪ್ಪಲಿಲ್ಲ, ಮತ್ತೆ ಒರೆಸ್ದೆ. ಇನ್ನು ನಮಗೆ ಕದ್ರುಣ್ಣಿಮೆ ಹಬ್ಬನೂ ಇದೆ, ಇನ್ನು ಮತ್ತೆ ಅದಕ್ಕೆಲ್ಲ ಕ್ಲೀನ್ ಮಾಡ್ಕೋಬೇಕಲ್ವಾ. ಅದಕ್ಕೆ ಇನ್ನು ಲಕ್ಷ್ಮೀ ನರಸಿಂಹಸ್ವಾಮಿ ಫೋಟೋಗಳು ಮೊನ್ನೆ ಚಿಕ್ಕ ಚಿಕ್ಕದಾಗಿ ಇಟ್ಬಿಟ್ಟೆ ಅನ್ನಿಸ್ತು ಬೊಟ್ಟುಗಳು. ಅದಕ್ಕೆ ಇವತ್ತು ಫೋಟೋ ಒರೆಸ್ಬಿಟ್ಟು ಸ್ವಲ್ಪ ದೊಡ್ಡ ದೊಡ್ಡಕ್ಕೆ ದಪ್ಪಕ್ಕೆ ಇಕ್ಕೋಣ ಅಂತೇಳ್ಬಿಟ್ಟು ಫೋಟೋ ಒರೆಸಿ ಬೊಟ್ಟುಗಳಿಕ್ತಾ ಇದ್ದೀನಿ ಕಣ್ರಿ. ಅಪ್ಪನಿಗೆ ಲಕ್ಷ್ಮೀ ನರಸಿಂಹಸ್ವಾಮಿಗೆ ನಾಮ ಇಕ್ಕಬೇಕಂದ್ರೆ ನನಗೆ ನಿಜ ಎಷ್ಟು ಸರಿ ಒರೆಸ್ತೀನೋ ಎಷ್ಟು ಸರಿ ಇಕ್ತೀನೋ ನನಗೆ ಗೊತ್ತಾಗಲ್ಲ, ಸರಿಯಾಗಿ ಬರೋದೇ ಇಲ್ಲ. ಈ ಸರಿ ಅಪ್ಪ ತಂದೆ ದೇವ್ರನ್ನ ನೆನೆಸ್ಕೊಂಡೇ ಇಕ್ತಾಯಿದ್ದೀನಿ. ಅಪ್ಪ ತಂದೆ ನಾಮ ಎಲ್ಲ ಚೆನ್ನಾಗಿ ಬರಲಿನಪ್ಪ, ನೀನು ಚೆನ್ನಾಗಿ ಕಾಣಿಸ್ತೀಯ ಅಂತೇಳ್ಬಿಟ್ಟು ದೇವ್ರನ್ನ ತಿಳ್ಕೊಂಡೆ ಇಕ್ತಾಯಿದ್ದೀನಿ, ಚೆನ್ನಾಗಿ ಬಂತು. ಒಂದು ಸರಿ ಅಳಿಸ್ದೆ ಕಣ್ರಿ, ಮತ್ತು ನೆಕ್ಸ್ಟ್ ಟೈಮ್ಗೆಲ್ಲ ಬಂದುಬಿಡ್ತು. ಅದೇ ಉಗ್ರಂ ವೀರ ಮಹಾವಿಷ್ಣು ಅಂದ್ಕೊಂಡು ಮನಸ್ಸಲ್ಲಿ ಅದೆಷ್ಟೋ ಹತ್ರ ಜಪ ಮಾಡಿಕೊಂಡು ಇಕ್ತಾಯಿದ್ದೀನಿ ಕಣ್ರಿ. ಈ ಸರಿ ಸೆಕೆಂಡ್ ಟೈಮ್ಗೆ ಬಂದಿತ್ತು. ಮೊನ್ನೆ ಆದರೆ 3-4 ಸಲ ಒರೆಸಿ ಒರೆಸಿ ಇಕ್ಕಿದಂತೂ ಆಗೋಯಿತು. ಈ ಸರಿ ಅಂತೂ ಚೆನ್ನಾಗಿ ಬಂದುಬಿಡ್ತು ಕಣ್ರಿ. ನಿಮ್ಮ ಮನೆಗಳೆಲ್ಲ ಹಬ್ಬದ ಪ್ರಿಪ್ರೇಷನ್ ಎಲ್ಲ ರೆಡಿ ಆಯಿತಾ ಕಣ್ರಿ? ನಮ್ಮ ಮನೆಯಲ್ಲಿ ಸಾಗ್ತಾ ಇದೆ ನಿಧಾನಕ್ಕೆ. ಇನ್ನೇನು ಫಸ್ಟ್ ದಿವಸ ಉಪವಾಸಗಳೆಲ್ಲ, ನೆಕ್ಸ್ಟ್ ದಿವಸ ಹಬ್ಬ. ಇನ್ನು ಭಾನುವಾರ ಏನು ಮಾಡೋದು ನಾವು? ಅವಲಕ್ಕಿ ಇಲ್ಲಾಂದರೆ ಉಪ್ಪಿಟ್ಟು, ಮತ್ತು ಅದೇನೋ ಇರುತ್ತಲ್ಲ ಇದು ರವೆ ಲಾಡು, ಲಡ್ಡು ಮಾಡೋರು ಲಡ್ಡು ಮಾಡೋರು, ತಂಬಿಟ್ಟು ಮಾಡೋರು ತಂಬಿಟ್ಟು ಮಾಡ್ತಾರೆ. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ನನಗೆ ಯಾವ ಥರ ಭಗವಂತ ಮಾಡಿಸ್ಕೊಂತಲೋ ಎಲ್ಲ ಥರ ನಾನು ಮಾಡ್ತೀನಿ ಕಣ್ರಿ. ಎಲ್ಲ ಶಿವಪ್ಪನ ಇಚ್ಛೆ, ನಮ್ಮದೇನಿದೆ ಕಣ್ರಿ, ಎಲ್ಲ ಭಗವಂತನ ಇಚ್ಛೆ. ಅವಪ್ಪ ಮಾಡಿಸ್ಕೋಬೇಕು, ನಾವು ಮಾಡಬೇಕಷ್ಟೇ. ನಮ್ಮ ಕೈಯಲ್ಲಿ ಏನೂ ಇಲ್ಲ, ಎಲ್ಲ ಶಿವ, ಎಲ್ಲ ಭಗವಂತನ ಕೈಯಲ್ಲೇ ಇರೋದು. ಅಸಲಿಗೆ ಇಷ್ಟು ಕೆಲಸ ಮಾಡ್ತೀನೋ ಇಲ್ವೋ ನನಗಂತೂ ಡೌಟಾಗಿತ್ತು. ಹೆಂಗೋ ದೇವರು ಮೇಲೆ ಕೆಬ್ಬಿಸ್ದು ನಾನು ಮಾಡಿಸ್ಕೊತ ಇದ್ದಾರೆ ಕೆಲಸಗಳೆಲ್ಲ.